DPR ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಮೊನ್ನೆ ನಮ್ಮ ಶ್ರೀ ಜಯಗೌಡ ಪಾಟೀಲ್ ಅವರ ಮೇಲೆ ನಡೆದಂತ ಹಲ್ಲೆಯನ್ನ ಖಂಡಿಸಿ ಧರಣಿ ಸತ್ಯಾಗ್ರಹನ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದ ಮುಂದೆ ನಾವೆಲ್ಲ ಹಮ್ಮಿಕೊಂಡಿದ್ದೀವಿ. ಏನು ಹಲ್ಲೆ ಮಾಡಿದಲ್ಲಂತ ಹಲ್ಲೆಕೋರರನ್ನ ತಕ್ಷಣವೇ ಅವರನ್ನ ಬಂಧಿಸಿ ಅವರನ್ನ ಗುಂಡಾ ಕಾಯ್ದೆ ಅಡಿಯಲ್ಲಿ ಶಿಕ್ಷೆಯನ್ನು ಗುರಿಪಡಿಸಬೇಕಂತ ನಾವು ತಮ್ಮ ಮೂಲಕ ನಾನು ಈ ಒಂದು ವಿಷಯನ ತಮಗೆ ತರ್ತೀನಿ ನಾವು.
ಸರ್, ಈಗಾಗಲೇ ಎಷ್ಟು?
ಅದು ಅವರಿಗೆ ಗೊತ್ತು ಸರ. ನಾವು ಬಹಳ ಸಾರಿ ನಾವು ನಮ್ಮ ಆತ್ಮೀಯ ನಮ್ಮ ಪಿಡಿಒ ಸ್ನೇಹಿತರು ಹೋಗಿ ಕೇಳಿದಾಗ ನಾವು ಅವತ್ತೇ ಬಿಟ್ಟಿದೀವಿ ಅನ್ನೋ ಒಂದು ಲೆಕ್ಕದಲ್ಲಿ ಅವರು ಮಾತಾಡಿದ್ದಾರೆ. ಅದಕ್ಕಾಗಿ ಅವರೇ ಸ್ಪಷ್ಟನೆಯನ್ನು ಕೊಡ್ಬೇಕೀಗ. ಅರೆಸ್ಟ್ ಮಾಡಿದ್ದನ್ನು ಅವರೇ ಸ್ಪಷ್ಟನೆ ನೀಡಬೇಕು, ಯಾಕೆ ಅವರನ್ನ ಬೇಗ ಬಿಟ್ರು ಅನ್ನೋದನ್ನು ಅವರೇ ನೀಡ್ಬೇಕು.
ಸರ್, ಈಗಾಗಲೇ
ಏಕೆ ಅಂದ್ರೆ ಮೊದಲನೇದಾಗಿ ನಮ್ಮ RDPR ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ರಕ್ಷಣೆನೇ ಕೊಡ್ತಾ ಇಲ್ಲ, ಯಾವುದೇ ರೀತಿಯ ಕ್ರಮ ವಹಿಸ್ತಾ ಇಲ್ಲ. ಅದಕ್ಕೆ ಅದು ಪದೇ ಪದೇ ಮರುಕಳಿಸ್ತಾ ಇದೆ. ಏನೂ ಆಗಲ್ಲ, ಇವ್ರನ್ನ ಒಂದು ಪಂಚಾಯತಿಯಲ್ಲಿ ಇವ್ರನ್ನ ಯಾರು ಬೇಕಾದ್ರೂ ಬಡದ್ರು ಏನಾಗಲ್ಲ, ಒಂದಿನ ಹೋಗ್ತಾ ಸ್ಟೇಷನ್ಗೆ ಹೋಗುತ್ತಾರೆ, FIR ಮಾಡ್ತಾರೆ ಇವರು, ಆಮೇಲೆ ಬಿಟ್ಬಿಡ್ತಾರೆ ಅನ್ನೋದು ಆ ಒಂದು ಧೈರ್ಯ ಆ ಒಂದು ದುಷ್ಕರ್ಮಿಗಳಿಗೆ ಹೋಗ್ತಾ ಇದೆ. ಆ ಮೆಸೇಜ್ ಇಂದ ಈ ರೀತಿ ಮತ್ತೆ ಮತ್ತೆ ಪದೇ ಪದೇ ಆಗ್ತಾ ಇದಾವೆ.
ಈಗ ನಿಮ್ಮ ಜಿಲ್ಲಾಧಿಕಾರಿಗಳು ಅಂದ್ರೆ ಜಿಲ್ಲಾ ಪಂಚಾಯತಿ ಅಧಿಕಾರಿಗಳು ತಮಗೆ ರಕ್ಷಣೆ ಕೊಡ್ತಾ ಇಲ್ವಾ ಅಥವಾ ಹೆಂಗೆ ಅಂತ?
ಈ ಹಿಂದೆ ನಮ್ಮ ನಾಗಪ್ಪ ಕೊಡ್ಲಿಯವರು ಕಾರ್ಯದರ್ಶಿಯವರ ಮೇಲೆ ಏನು ಹಲ್ಲೆ ಆಗಿತ್ತಲ್ಲ, ಆ ಟೈಮಲ್ಲಿ ಅವ್ರು ಹೇಳ್ರು ಸಾಹೇಬ್ರು, ಈ ಹಿಂದೆ ಮೊನ್ನೆ ಮುಂದೆ.